ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ದೇಶದ ಅಭಿವೃದ್ಧಿಗೆ ಪತ್ರಿಕೆಗಳ ಪಾತ್ರ ಅಪಾರವಾಗಿದ್ದು, ಸ್ವಾತಂತ್ರ್ಯ ಹೋರಾಟದಲ್ಲಿ ಇಡೀ ಭಾರತವನ್ನೇ ಒಗ್ಗೂಡಿಸಿದ ಶ್ರೇಯಸ್ಸು ಪತ್ರಿಕೆಗಳಿಗೆ ಸಲ್ಲುತ್ತದೆ ಎಂದು ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಹೇಳಿದರು.
ಕೆಲವೊಂದು ಸಮಸ್ಯೆಗಳು ಆಗಬಹುದು. ಆದರೆ ವಿಜಯಪುರ ಜಿಲ್ಲೆಯಲ್ಲಿ ಇರುವ ಪತ್ರಕರ್ತರ ಬಗ್ಗೆ, ಮಾಧ್ಯಮದವರ ಬಗ್ಗೆ ನನಗಿರುವ ಒಂದು ಹೆಮ್ಮೆಯ ವಿಚಾರ ಆದರೆ, ಅದನ್ನು ಸಹಿಸಿಕೊಂಡು ತುಂಬ ತಾಳ್ಮೆಯಿಂದ, ಆಯಿತು ಸಾರ್ಗೇನೋ ಪ್ರಾಬ್ಲಮ್ ಇರುತ್ತದೆ ಅಥವಾ ಸಾರ್ ಬಿಸಿ ಇದ್ದಾರೆ, ಅರ್ಥ ಮಾಡಿಕೊಂಡು ನಮಗೆ ಒಂದು ಸಂಪೂರ್ಣ ಸಹಕಾರವನ್ನು ನೀಡುತ್ತಾ ಇರುವ ವಿಜಯಪುರ ಜಿಲ್ಲೆಯ ಮಾಧ್ಯಮದವರು, ಅದರಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಸದಸ್ಯರ ಬಗ್ಗೆ ನಾನು ತುಂಬ ಸಂತೋಷ ಪಡ್ತೀನಿ. ಈ ಒಂದು ಸಂಸ್ಥೆ ಇವತ್ತು ಎರಡನೇ ವರ್ಷದಿಂದ ಶುರು ಆಗೋದನ್ನು ಜಿಲ್ಲಾ ಘಟಕದ ಅಧ್ಯಕ್ಷರು ಹೇಳಿದ್ದಾರೆ. ಸೊ ವಿಜಯಪುರ ಜಿಲ್ಲೆಯಲ್ಲಿ ಇರುವ ಸಂಘದ ಸದಸ್ಯರಾಗಿ 160 ಮಂದಿ ಇದ್ದಾರೆ. ಅದರಲ್ಲಿ ಗರಿಷ್ಠ ಸದಸ್ಯರು ಗ್ರಾಮೀಣ ಪ್ರದೇಶಗಳಿಂದ ಬರುವವರನ್ನು ಹೇಳಿದ್ದಾರೆ. ನಮ್ಗೆ ತುಂಬ ಸಂತೋಷ. ಯಾಕಂದರೆ ನಗರಗಳಲ್ಲಿ ಮಾತ್ರ ಇಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ಪತ್ರಿಕಾ ಸೇವೆಯನ್ನು ಮಾಡ್ತಾ ಇರುವ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತೇನೆ. ಅದೇ ರೀತಿ ಕೆಲವೊಂದು ಸಮಸ್ಯೆಗಳಲ್ಲಿ ಅಧಿಕಾರಿಗಳಿಗೂ, ಸಿಬ್ಬಂದಿಗಳಿಗೂ ಮತ್ತು ಮಾಧ್ಯಮದವರ ಮಧ್ಯದಲ್ಲಿ ಒಂದು ವಾಗ್ವಾದ ಆಗುವ ವಿಚಾರ ಅಥವಾ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಾಗುವ ವಿಚಾರ ಇರ್ತದೆ. ಸೊ ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಯಾಕಂದರೆ ಅಧಿಕಾರಿಗಳು, ಸಿಬ್ಬಂದಿಗಳು ಇರುವುದು ಒಂದು ಸಾರ್ವಜನಿಕ ಸೇವೆಗಾಗಿ. ಅದಕ್ಕೋಸ್ಕರ ಎಲ್ಲರೂ ಅಚ್ಚುಕಟ್ಟಾಗಿ ತಮ್ಮ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ನಾನು ಹೇಳ್ತಾ ಇಲ್ಲ. ಖಂಡಿತ ಎಲ್ಲಾದರೂ ಲೋಪದೋಷಗಳು ಇರಬಹುದು. ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದರೆ ನಾವು ಖಂಡಿತ ಅದಕ್ಕೆ ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ. ಮತ್ತೆ ತಾವು ಇರುವುದೇ ಏನೇನು ಸಮಸ್ಯೆಗಳಿದೆ ಅದನ್ನು ಹೇಳಿ ಮೇಲಧಿಕಾರಿಗಳು ನಮ್ಮ ಗಮನಕ್ಕೆ ತಗೊಂಡು ಬರಲಿ. ಬಹಳಷ್ಟು ಮಂದಿ.
ನಗರದ ಕಾಕಾ ಕಾರ್ಖಾನಿಸ್ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರು ಅಭಿವೃದ್ಧಿಗೆ ಪೂರಕವಾದ ಹೊಸ ವಿಚಾರಗಳನ್ನು ಪ್ರತಿದಿನ ಹೊತ್ತು ತರಬೇಕು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ನಾವು ಪತ್ರಿಕೋದ್ಯಮವನ್ನು ನೋಡುತ್ತಿದ್ದೇವೆ. ಸಾಮಾಜಿಕ ನ್ಯಾಯದ ಪರವಾಗಿ ಹಾಗೂ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವಲ್ಲಿ ಪತ್ರಕರ್ತರು ಕಾರ್ಯೋನ್ಮುಖರಾಗಬೇಕು ಎಂದು ಹೇಳಿದರು.
ಹಿರಿಯ ಪತ್ರಕರ್ತ ವಾಸುದೇವ್ ಹೆರಕಲ್ ಮಾತನಾಡಿ, ಈ ಪತ್ರಿಕಾ ದಿನಾಚರಣೆ ಸಂಭ್ರಮವಲ್ಲ, ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದ ಸಮಯ. ನಾವು ಪತ್ರಿಕಾ ಧರ್ಮ ಉಳಿಸಿಕೊಳ್ಳಬೇಕಾಗಿದೆ. ಪತ್ರಕರ್ತ ಒಂಟಿ ಸಲಗ ಇದ್ದಂತೆ, ಅವನಿಗೆ ಯಾರೂ ಕೂಡ ಸಹಾಯ ಮಾಡುವ ಅವಶ್ಯಕತೆ ಇಲ್ಲ. ಸಮಾಜಕ್ಕೆ ವಿಷಯವನ್ನು ಮುಟ್ಟಿಸುವುದು ಅಷ್ಟೇ ಪತ್ರಕರ್ತನ ಕೆಲಸ. ಪ್ರಸಿದ್ಧ ಪತ್ರಕರ್ತರನ್ನು ಕರೆದು ಸನ್ಮಾನಿಸುವುದು ದೊಡ್ಡ ಕೆಲಸ ಅಲ್ಲವೇ ಅಲ್ಲ. ಹಳ್ಳಿಗಳಲ್ಲಿ ಪತ್ರಿಕೆ ವಿತರಣೆ ಮಾಡುವ ಸಣ್ಣ ವ್ಯಕ್ತಿಯನ್ನು ಗುರುತಿಸಿ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಅತ್ಯಂತ ಸಂತೋಷದ ವಿಷಯ ಎಂದರು.
ಪತ್ರಿಕಾ ಧರ್ಮ ಕಾಪಾಡ್ಕೊಳ್ಳೋ ಸಲುವಾಗಿ ಈ ಕಾರ್ಯಕ್ರಮ ಮಾಡಿದೆ. ಇವತ್ತಿನ ದಿವಸ ಸಂಭ್ರಮಕ್ಕಿಂತ ಹೆಚ್ಚಾಗಿ ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಟೈಮ್ ಇದು. ಎಲ್ಲಿ ಬಂದು ನಿಂತದ ಪತ್ರಿಕೋದ್ಯಮ? ಒಬ್ಬ ಪತ್ರಕರ್ತ ಸಮಾಜದ ಅಂಕುಡೊಂಕು ತಿದ್ದುವ ಸಲುವಾಗಿ ತಾನು ಕಂಡಿದ್ದನ್ನು ಅಥವಾ ಅವನ ಕಡೆ ಇದ್ದಂಥ ದಾಖಲೆಗಳ ಆಧಾರದ ಮೇಲೆ ಏನೋ ಒಂದು ಸುದ್ದಿ ಬರೀತಾನೆ. ಅವನಿಗೆ ಅದು ಸುದ್ದಿ ಅಷ್ಟೇ, ಆ ಕ್ಷಣದ ಸುದ್ದಿ. ಅವನು ಮರುದಿವಸ ಅದ್ರ ಜೊತೆ ಏನೂ ಅಟ್ಯಾಚ್ಮೆಂಟ್ ಇರಂಗಿಲ್ಲ. ಅವನು ಅಟ್ಯಾಚ್ಮೆಂಟ್ ಇತ್ತಂದ್ರೆ ಆ್ಯಕ್ಟಿವಿಸ್ಟ್ ಆಗ್ತಾನೆ ಅವನು. ಇವತ್ತು ಬರ್ದ ಮುಗೀತು, ಇವತ್ತಿನ ಸುದ್ದಿ ನಾಳೆಗೆ ರದ್ದಿ. ನಮಗೆ ಸಮಾಜಕ್ಕೆ ತಿಳಿಸ್ಬೇಕಾಗಿತ್ತು. ನಮ್ಮ ಗುರುಗಳು ಹೇಳ್ತಿದ್ರು, ಪತ್ರಕರ್ತ ಹೆಂಗಿರ್ಬೇಕಂದ್ರೆ ಒಬ್ಬ ಡಾಕ್ಟ್ರ್ ಇದ್ದಂಗೆ ಇರ್ಬೇಕು. ಡಾಕ್ಟ್ರ್ ಏನು ಮಾಡ್ತಾರೆ? ನೀವು ಹೋಗ್ತೀರಿ ಡಾಕ್ಟರ್ ಕಡೆ, ಸರ ಹಿಂಗಾಗ್ಯದ, ಶುಗರ್ ಅದ, ಸಕ್ಕರೆ ತಿನ್ನೋದು ಬೇಡ್ರಿ, ಚಹಾ ಕುಡಿಬೇಡ್ರಿ, ಜಿಲೇಬಿ ತಿನ್ಬೇಡ್ರಿ, ಅವೆಲ್ಲ ಹೇಳ್ತಾರೆ. ಔಷಧಿ ಕೊಡ್ತಾರೆ, ಕಹಿ ಇರ್ತದೆ. ಅವರು ನಿಮಗೆ ಏನು ಬೇಕು ಅದು ಕೊಡಂಗಿಲ್ಲ. ನಿಮಗೆ
ಜಿಲ್ಲಾ ಶಸ್ತ್ರಚಿಕಿತ್ಸಕ ಶಿವಾನಂದ್ ಮಾಸ್ತಿಹೊಳಿ ಮಾತನಾಡಿ, ಪತ್ರಕರ್ತರು ಭಾರತಕ್ಕೆ ಇನ್ನೊಂದು ಶಕ್ತಿ ಇದ್ದಂತೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಾರೆ ಎಂದರೆ ಅದು ಮೇಲಾಧಿಕಾರಿಗಳ ಹೆದರಿಕೆಯಿಂದ ಅಲ್ಲ. ಪತ್ರಿಕೆಗಳಿಗೆ ಹೆದರಿಕೊಂಡು ಕೆಲಸ ಮಾಡುತ್ತೇವೆ. ಹಾಗಂತ ನಾವು ತಪ್ಪುಗಳನ್ನು ಮಾಡುವುದಿಲ್ಲ. ಅಧಿಕಾರಿಗಳಿಗೆ ಗೊತ್ತಾಗದಂತೆ ತಪ್ಪುಗಳು ನಡೆದಿರುತ್ತವೆ. ಅದನ್ನು ನಾವು ಪತ್ರಿಕೆಗಳಲ್ಲಿ ನೋಡಿಕೊಂಡು ಸರಿಪಡಿಸಿಕೊಳ್ಳಬಹುದು ಎಂದು ಹೇಳಿದರು.
ಕಾರಣ ಆ ಒಂದು ಪತ್ರಿಕೆ ಬರೆಯೋದು ನಾವು ಈಸಿ ಅಂತೀವಿ. ಎಲ್ಲ ಹೊಟ್ಟೆ 5 ರೂಪಾಯಿ, 10 ರೂಪಾಯಿ ಕೊಟ್ಟು ಪತ್ರಿಕೆ ತೊಗೊಂಡ್ಬರ್ತೀವಿ. ಪತ್ರಿಕೆ ಎಷ್ಟು ವ್ಯಾಲ್ಯೂ ಇರ್ತದಪ್ಪ ಅಂದ್ರೆ ಅದಕ್ಕೆ 1 ಕೋಟಿ ರೂಪಾಯಿ ಕೊಟ್ಟರು ಕಡಿಮೆ, ಅಷ್ಟು ವ್ಯಾಲ್ಯೂ ಪತ್ರಿಕೆ. ಅಷ್ಟೊಂದು ಜ್ಞಾನಿಗಳ ಪತ್ರದಲ್ಲಿ ಅದರಲ್ಲಿ ವಿಷಯ ತುಂಬಿರ್ತಾರೆ. ಅದಕ್ಕೆ ನಾವು ಅಷ್ಟೇ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಸೊ ಒಂದೇದಕ್ಕೆ ನಾನು ಇವತ್ತು ಏನಾದರೂ ಹೊಸ ವಿಷಯ ತಿಳ್ಕೊಬೇಕಪ್ಪ ಅಂದ್ರೆ ಬುಕ್ಸ್ ಓದ್ರೆ ಗೊತ್ತಾಗೋದಿಲ್ಲ, ಮೀಡಿಯಾ ನೋಡಬೇಕು, ನ್ಯೂಸ್ ನೋಡಬೇಕು, ಅದ್ರ ಜೊತೆ ಇದ್ದಂಥ ಪತ್ರಿಕೆಗಳನ್ನು ಓದ್ತಾ ಇರಬೇಕು. ಸಾಕಷ್ಟು ಮೇಧಾವಿಗಳು ಅದರಲ್ಲಿ ಒಳ್ಳೊಳ್ಳೆ ನಾನು ಓದ್ತಾ ಇರ್ತೀನಿ ಬಹಳಷ್ಟು. ನಮ್ಮ ಸರ್.
ಓದ್ತಾ ಇರ್ತೀನಿ ನಮ್ಮ ಏನೋ.
ಗ್ರಾಮೀಣ ಮಟ್ಟದಲ್ಲಿ ಬಹಳಷ್ಟು ಸುಧಾರಣೆಗಳು ಆಗಬೇಕು. ಆ ನಿಟ್ಟಿನಲ್ಲಿ ಹಳ್ಳಿಗಳಲ್ಲಿನ ಸಮಸ್ಯೆಗಳನ್ನು ಹೆಚ್ಚಾಗಿ ಬೆಳಕಿಗೆ ತಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದು ಪತ್ರಕರ್ತರ ಕೆಲಸವಾಗಬೇಕು. ಹಳ್ಳಿಗಳು ಅಭಿವೃದ್ಧಿಯಾದರೆ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ ಎಂದರು. ಎಸ್ಪಿ ಋಷಿಕೇಶ್ ಸೋನಾವಣೆ ಮಾತನಾಡಿ, ನಾವು ಮಾಧ್ಯಮಗಳ ಜೊತೆಯಾಗಿ ದಿನದ 24 ಗಂಟೆಗಳ ಕಾಲವೂ ಯಾವುದೇ ಸಮಸ್ಯೆ ಇದ್ದರೂ ಪರಿಶೀಲಿಸಿ ಕೆಲಸ ಮಾಡುತ್ತೇವೆ. ಪತ್ರಕರ್ತರು ಹಾಗೂ ನಮ್ಮ ಪೊಲೀಸ್ ಇಲಾಖೆ ಜನರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತದೆ ಎಂದು ಹೇಳಿದರು.
ಘಟನೆ ನಡೆದಿರುತ್ತದೆ, ನಾವು ನಿಮಗೆ ಮಾಹಿತಿ ಕೊಡ್ತೀವಿ, ನೀವು ಕೇಳ್ತೀರಿ, ನಿಮ್ಮ ಮೂಲಕ ನಾವು ಕೊಟ್ಟ ಮಾಹಿತಿಯನ್ನು ಸಮಾಜದ ಎಲ್ಲ ಎಲ್ಲ ಹಂತಕ್ಕೆ ನಾವು ಮುಟ್ಟಿಸುವಂಥ ಒಂದು ಕೆಲಸ ಮಾಡ್ತೀರಿ. ಮತ್ತು ಎಲ್ಲರಿಗೂ ಸಾರ್ವಜನಿಕರ ಧ್ವನಿ. ನಾವು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ನಾಲ್ಕನೇ ಸ್ತಂಭ ನೀವು ನಮ್ಮ ಪ್ರಜಾಪ್ರಭುತ್ವ ಡೆಮೋಕ್ರಸಿಯಲ್ಲಿ, fourth pillar of Indian democracy. So ನಿಮ್ಮಿಂದ ಏನು ಮಾಹಿತಿ ಬರುತ್ತದೆ, ನಮ್ಮಲ್ಲಿ ಏನು ಪ್ರತಿಕ್ರಿಯೆ ಸಾರ್ವಜನಿಕರಲ್ಲಿ ಯಾವ ರೀತಿ ಇದೆ, ಏನೋ ವಿಷಯಗಳು ನಡೀತಾ ಇದ್ದಾವೆ, ಯಾವಕ್ಕೆ ನಾವು ಗಮನ ಕೊಡಬೇಕು, ನಿಮ್ಮಿಂದ ಒಂದು ಧ್ವನಿ ಕೊಡುವಂಥ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡುವಂಥ ಒಂದು ಕೆಲಸ ನಿಮ್ಮಿಂದ ಆಗತ್ತೆ. ಸೊ ಅದು ಪತ್ರಕರ್ತರ ಕೆಲಸ ಬಹಳ ಮುಖ್ಯವಾದ ನಮ್ಮ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಫ್ರೀಡಮ್ ಆಫ್ ಪ್ರೆಸ್ ಹೇಳ್ತೀವಿ. ಸೊ ಅದು ನಮ್ಮ ಸಂಪರ್ಕ ಏನಿದೆ, ವಿಶೇಷವಾಗಿ ಪೊಲೀಸ್ ಇಲಾಖೆ ಜೊತೆ ನಾವು ಮಾಡುವಂಥ ಒಳ್ಳೆಯ ಕೆಲಸವನ್ನು ಸಾರ್ವಜನಿಕರಿಗೆ ಮುಟ್ಟಿಸುವಂಥ ಕೆಲಸ, ಮತ್ತು ಅಲ್ಲಿಂದ ಸಾರ್ವಜನಿಕರಲ್ಲಿ ಒಂದು ಕಾನ್ಫಿಡೆನ್ಸ್ ಹುಟ್ಟುವಂಥ ಕೆಲಸನೂ ಆಗುತ್ತೆ. ಒಂದು ಬರೀ ನಾವು ಕೆಲಸ ಮಾಡ್ತಾ ಹೋದ್ರೆ ಜನರಿಗೆ ಗೊತ್ತಾಗಿಲ್ಲ ಅಂದ್ರೆ ಎಷ್ಟು ಕೆಲಸ ನಡೀತಾ ಇದೆ, ಏನು ಪ್ರಯೋಜನ ಆಗೋದಿಲ್ಲ. ಸೊ ಮಾಧ್ಯಮ ಮೂಲಕವೇ ಅದನ್ನು ಸಾರ್ವಜನಿಕರಲ್ಲಿ ಮುಟ್ಟುತ್ತೆ. ಸೊ ಇದು ಒಳ್ಳೆ ಕೆಲಸ ನಡೀತಾ ಇದೆ. ಸೊ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ನಿಮ್ಗೆ ಕರೆದಿದ್ದೀವಿ, ಅದಕ್ಕೆ ನಾವು ನೀವು ಕರೆದಾಗ ನಾವೆಲ್ಲರೂ ಬಂದಿದ್ದೀವಿ. ಅದೇ ಕಾರಣಕ್ಕೆ ನಾವು ಬಹಳ ಇದನ್ನು ಇಂಪಾರ್ಟೆಂಟ್ ಅಂತ ವಿಷಯ ನಾವು ಪತ್ರಕರ್ತರ ಜೊತೆ ಅಥವಾ ಪ್ರೆಸ್ ಅಲ್ಲಿ ಒಂದು ನಾವು ಮಾತಾಡೋದು, ಸಾರ್ವಜನಿಕರಲ್ಲಿ ಮುಟ್ಟುವುದು, ಅದು ಬಹಳ ಮಹತ್ವದ ವಿಷಯ. ಮತ್ತೊಮ್ಮೆ ಈ ನಿಮ್ಮ ಜವಾಬ್ದಾರಿಯನ್ನು, ಇದು ನಾನು ಜವಾಬ್ದಾರಿನೇ ಅಂತೀನಿ. ಸೊ ಸಾರ್ವಜನಿಕರಿಗೆ ಧ್ವನಿ ಕೊಡುವಂಥ ನೀವು ಸಂಘದ ಹೆಸರು ಸಹ ನೀವು ಧ್ವನಿ ಅಂತ ಇಟ್ಟಿದ್ದೀರಿ, ಅದು ಅದೇ ರೀತಿಯಲ್ಲಿ ಇದೆ. ಸೊ ಆ ಧ್ವನಿ ಕೊಡುವಂಥ ಕೆಲಸ ನೀವು ನಿರಂತರವಾಗಿ ಮಾಡ್ತಾ ಇರಿ. ನೀವೆಲ್ಲರಿಗೂ ಶುಭ ಕೋರುತ್ತಾ, ಮತ್ತೊಮ್ಮೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಜಿಲ್ಲಾ ಪಂಚಾಯತ ಸಿಇಒ ರಿಷಿ ಆನಂದ್ ಮಾತನಾಡಿ, ಮಾಧ್ಯಮಗಳ ಪಾವಿತ್ರ್ಯತೆ ಕಾಪಾಡಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬ ಪತ್ರಕರ್ತರ ಮೇಲಿದೆ ಎಂದರು.
ಜನರಿಗೆ, ಸಾಮಾನ್ಯ ಪಬ್ಲಿಕಲ್ಲಿ ಗವರ್ಮೆಂಟ್ ಪಾಲಿಸೀಸ್ ಬಗ್ಗೆ, ಗವರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಒಂಚೂರು ಜಾಗೃತಿ ಕೊಡುತ್ತಾರೆ, ಎಲ್ಲ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ಒಂದು ಭಾಳ ಇಂಪಾರ್ಟೆಂಟ್ ವಿಷಯ ಇದೆ, ಮೀಡಿಯಾನು ಭಾಳ ಫ್ರೀ ಆ್ಯಂಡ್ ರೆಸ್ಪಾನ್ಸಿಬಲ್ ಇರಬೇಕು. ಫ್ರೀ ಮತ್ತು ಮೀಡಿಯಾಕ್ಕೆ ಏನೂ ಪ್ರೆಷರ್ ಬೇಕಾಗಿಲ್ಲ ಮತ್ತು ವಿದೌಟ್ ಎನಿ ಬಯಸ್ನೆಸ್ ಕೆಲಸ ಮಾಡಬೇಕು. ಸೊ ನಾವು ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ, ತಾವು ಮಾಧ್ಯಮ ಮಿತ್ರ ಆಗಿ ಕೆಲಸ ಮಾಡುತ್ತಾ ಇದ್ದೀರಿ. ಸೊ ಇದು ಒನ್ ಡೆವಲಪ್ಡ್ ಸೊಸೈಟಿ ಬಗ್ಗೆ, ಒನ್ ಎಂಪವರ್ಡ್ ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಬಗ್ಗೆ ನಾವು ಟುಗೆದರ್, ಆಲ್ ಟುಗೆದರ್ ನಾವು ನಮ್ಮದು ಏನು ಸಹಾಯ ಮಾಡೋಕ್ಕೆ ಅವಶ್ಯಕತೆ ಇದೆ, ಏನು ಸಹಕಾರ ಮಾಡೋಕ್ಕೆ ಅವಶ್ಯಕತೆ ಇದೆ, so we have to do it together. So ಅದೇ ಬಗ್ಗೆ ನಾವು ಎಲ್ಲರಿಗೂ ಮತ್ತೊಮ್ಮೆ ವಿನಂತಿ ಮಾಡ್ತಾರೆ, let us work together for a good society, for a strong democracy. ಎಲ್ಲರಿಗೂ ಧನ್ಯವಾದಗಳು. Thank you.
Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾಧ್ಯಕ್ಷ ಮೊಹಮ್ಮದ್ ಯೂಸುಫ್ ನೇವಾರ್ ಮಾತನಾಡಿ, ನಮ್ಮ ಧ್ವನಿ ಸಂಘ ಎರಡನೇ ವರ್ಷಾಚರಣೆಯಲ್ಲಿ 2000 ಜನ, 3000 ಜನ ಸದಸ್ಯರನ್ನ ಹೊಂದಿದ್ದು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಸಂಘಟನೆಯಾಗಿದೆ. ಜಿಲ್ಲಾಧಿಕಾರಿಗಳು ನಮ್ಮ ಸಂಘದ ಕಚೇರಿಗೆ ಒಂದು ಕಟ್ಟಡದ ವ್ಯವಸ್ಥೆ ಮಾಡಿಕೊಡಬೇಕು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಪ್ರತಿ ವರ್ಷ ಕೊಡುಮಾಡುವ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ಪವರ ಟಿವಿ ಛಾಯಾಗ್ರಾಹಕ ಸುರೇಶ್ ಚಿನಗುಂಡಿ, ಸಂಯುಕ್ತ ಕರ್ನಾಟಕ ಮುದ್ದೇಬಿಹಾಳ ಗ್ರಾಮೀಣ ವರದಿಗಾರ ಬಸವರಾಜ್ ಕುಂಟೋಜಿ, ಗ್ರಾಮಬಾಣ ಪತ್ರಿಕೆ ಸಂಪಾದಕ ಮಹಮ್ಮದ್ ಹುಸೇನ್ ದಳಪತಿ, ಕೆಪಿ ನ್ಯೂಸ್ ಸಂಪಾದಕ ಫಿರೋಜ್ ಶೇಖ್ ಅವರಿಗೆ ವಿತರಿಸಲಾಯಿತು. ಅದರಂತೆ ವಿಶ್ವವಾಣಿ ಪತ್ರಕರ್ತ ಬಸವರಾಜ್ ಉಳ್ಳಾಗಡ್ಡಿ ಅವರು ಅನುಪಸ್ಥಿತಿ ಕಾರಣ ಅವರ ಮನೆಗೆ ಹೋಗಿ ಮಾಧ್ಯಮ ರತ್ನ ಪ್ರಶಸ್ತಿ ನೀಡಲಾಗುವುದು ಎಂದು ಜಿಲ್ಲಾಧ್ಯಕ್ಷರು ಘೋಷಿಸಿದರು. ಶ್ರೀಧರ್ ಬಿಜರ್ಗಿ ಅವರಿಂದ ಪತ್ರಿಕಾ ವಿತರಕ ಶಿವಾನಂದ್ ಹೂಗಾರ್ ಅವರಿಗೆ ಸೈಕಲ್ ಅನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಇರ್ಫಾನ್ ಬೀಳಗಿ, ಸರ್ದಾರ್ ಪತ್ತಾರ್, ಸತೀಶ್ ವಾಲಿಕಾರ್, ವಿನಾಯಕ್ ಸಂಡೂರ್, ಮಧುರ್ ತಿಳುಗುಳ, ರಾಹುಲ್ ಮಾನ್ಕರ್, ಶಂಕರ್ ಹೆಬ್ಬಾಳ್, ಗುಲಾಂ ಮೊಹಮ್ಮದ್ ದಫೇದಾರ್, ಅಶ್ಫಾಕ್ ಕರ್ಜಗಿ, ಉದಯಕುಮಾರ್ ಆಕಾಶಿ, ಅಶೋಕ್ ನಾಯ್ಕೋಡಿ, ಮಾರುತಿ ಹಿಪ್ಪರಗಿ, ರವಿ ತೇಲಂಗಿ, ಲಾಲ್ ಸಾಬ್, ಶಶಿಧರ್ ಪಾಡೇವಾರ್, ಸಾಗರ್, ಭಾಗ್ಯಶ್ರೀ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.